ಅವ್ರನ್ನ ನಾನು ಸ್ವಾಗತ ಕೋರ್ತೀನಿ. ಅದೇ ರೀತಿ ಉಮೇಶ್ ಕುಲಕರ್ಣಿ ಅವ್ರನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ಬಿ ಆರ್ ಪದಕಿ ಸರ್ ನಡೆಸ್ಕೊಡ್ಬೇಕಂತ ಹೇಳಿ. ಶ್ರೀ ಗಾಯತ್ರಿ ಪ್ರತಿಷ್ಠಾನ ರಜತ ಮಹೋತ್ಸವ ಸಮಾರಂಭದ ಪ್ರಯುಕ್ತ ಏನೊಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮದ ಸ್ನೇಹಿತರನ್ನ ನಾನು ಸ್ವಾಗತ ಕೋರ್ತೀನಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಏನು ಗಾಯತ್ರಿ ಪ್ರತಿಷ್ಠಾನದ ಸಮಿತಿಯ ಸದಸ್ಯರಾದ ಬಿ ಆರ್ ಪದಕಿ ಸಾಹೇಬ್ರನ್ನ ನಾನು ಸ್ವಾಗತ ಕೋರ್ತೀನಿ. ಅದೇ ರೀತಿ ಅಶೋಕ್ ಕಾರಜೋಳ ಅವ್ರನ್ನ ನಾನು.
ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಪ್ರಪ್ರಥಮವಾಗಿ ಮಾತಾ ಗಾಯತ್ರಿಯ ಚರಣಾರವಿಂದಗಳಲ್ಲಿ ಹಾಗೂ ನಮ್ಮ ಗುರುಗಳಾದಂಥ ಪರಮಪೂಜ್ಯ ವಲ್ಲಭ ಚೈತನ್ಯ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ ಕೆಲವೊಂದು ಗಾಯತ್ರಿ ತಪೋಭೂಮಿ ಬಗ್ಗೆ ಮಾಹಿತಿಗಳನ್ನು ಹಂಚ್ಕೋಬೇಕು ಅಂತ ನನಗನ್ನಿಸ್ತು. ಅದಕ್ಕೆ ನಾನು ನಮ್ಮ ಹಿರಿಯರಾದಂಥ ಶ್ರೀ ಗೋಪಾಲ್ ನಾಯಕರನ್ನು ಸಂಪರ್ಕಿಸಿದಾಗ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಒಂದು ಪತ್ರಿಕಾ ಪರಿಶೀಲನೆ ಗೋಷ್ಠಿಯನ್ನು ನಡೆಸಲಿಕ್ಕೆ ವಿಚಾರ ಮಾಡಿದ್ವಿ. ಈಗ ತಮ್ಮ ಕೈಯಲ್ಲೆಲ್ಲ ಒಂದು ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿವಿ ನಾವು. ಅದು ರಜತ ಮಹೋತ್ಸವದ್ದು ಅಂತಿದೆ. ಅಂದ್ರೆ ಶಿಗ್ಗಾಂವ್ ತಾಲೂಕು, ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಮುತ್ತಳ್ಳಿ ಅನ್ನುವಂಥ ಒಂದು ಗ್ರಾಮದ ಅಲ್ಲಿ ತಡಸತ್ರ ಅಲ್ಲೇ ಸುಮಾರು ಎಂಟೂವರೆ ಎಕರೆ ಸ್ಥಳದಲ್ಲಿ ಈ ಗಾಯತ್ರಿ ತಪೋಭೂಮಿ ಎರಡು ಸಾವಿರದಲ್ಲಿ ತಲೆ ಎತ್ತಿ ನಿಂತು. ಎರಡು ಸಾವಿರ ಫೆಬ್ರವರಿ ಹದಿನಾರು ಹದಿನೇಳು ಈ ಎರಡು ದಿವಸ ಅಲ್ಲೇ ವಿಜೃಂಭಣೆಯಿಂದ ಗಾಯತ್ರಿ ದೇವಿ, ಗಣ ವಿದ್ಯಾಗಣಪತಿ ಮತ್ತು ಷಣ್ಮುಖ, ಅನ್ನಪೂರ್ಣೇಶ್ವರಿ, ಲಕ್ಷ್ಮೀನಾರಾಯಣ, ಆಮೇಲೆ ಹನುಮಂತ ದೇವರು ಇಷ್ಟರದೆಲ್ಲ ಅಲ್ಲಿ ಪ್ರತಿಷ್ಠಾಪನೆ ಆಗ್ಯದ. ಈಗ ಅದರ ರಜತ ಮಹೋತ್ಸವವನ್ನು ನಾವು ಸಂಭ್ರಮದಿಂದ ಆಚರಿಸಬೇಕು ಅಂಥೇಳಿ ನಿರ್ಧಾರ ಮಾಡಿದ್ವಿ. ಇದಕ್ಕಿಂತ ಪೂರ್ವದಲ್ಲಿ ನಿಮಗೆ ಸ್ವಲ್ಪ ಗಾಯತ್ರಿ ತಪೋಭೂಮಿಯ ಬಗ್ಗೆ ಒಂದು ಸಂಕ್ಷಿಪ್ತ ವಿವರಣೆಯನ್ನು ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಈ ತಪೋಭೂಮಿ ಎರಡು ಸಾವಿರದಲ್ಲಿ ಕೇವಲ ಒಂದು ರೂಮಿನೊಂದಿಗೆ ಒಂದೇ ಒಂದು ಕೋಣೆ ಗುರುಗಳು ಇರಲಿಕ್ಕೆ ಅಂತ ಹೇಳಿ ಪ್ರಾರಂಭ ಆದಂಥ ಇದು ಎಂಟೂವರೆ ಎಕರೆ ಜಾಗ ಈಗ ನಮ್ಗೆ ಆ ಕ್ಷೇತ್ರಕ್ಕಿದೆ. ಹಿಂದ್ಗಡೆ ರಾಜ್ಯ ಹೆದ್ದಾರಿ ಬರ್ತದೆ, ಯಾವುದು ಸಿರ್ಸಿಗೆ ರೋಡ್ ಹೋಗ್ತದೆ, ಮುಂದ್ಗಡೆ ರಾಷ್ಟ್ರೀಯ ಹೆದ್ದಾರಿ ಬರ್ತದೆ, ಬೆಂಗಳೂರಿಗೆ ರೋಡ್ ಹೋಗ್ತದೆ. ಸೊ ಈ ಎರಡು ಹೆದ್ದಾರಿಗಳ ಮಧ್ಯದಲ್ಲಿ ನಮ್ಮ ಗಾಯತ್ರಿ ತಪೋಭೂಮಿ ಇವತ್ತು ಅಲ್ಲಿ ಸ್ಥಿತವಾಗಿದೆ. ಇಂದು ಇಪ್ಪತ್ತೈದು ವರ್ಷಗಳಲ್ಲಿ ದೊಡ್ಡ ಕ್ಷೇತ್ರವಾಗಿ ಅದು ಮಾರ್ಪಟ್ಟದ. ಇದನ್ನು ಪ್ರತಿಷ್ಠಾಪನೆ ಮಾಡಿದಂಥವರು ಸಂಸ್ಥಾಪಕರು ಅಂದ್ರೆ ಪರಮ ಪೂಜ್ಯ ಶ್ರೀ ವಲ್ಲಭ ಚೈತನ್ಯರು. ವಲ್ಲಭ ಚೈತನ್ಯರು ತಮ್ಮ ಬಾಲ್ಯದಿಂದ ಗಾಯತ್ರಿಯನ್ನು ಅನುಷ್ಠಾನ ಮಾಡ್ಕೊಂಡು ಬಂದಂಥವರು. ಸುಮಾರು ನಲವತ್ತು ನಲವತ್ತೈದು ವರ್ಷಗಳ ಕಾಲ ಗಾಯತ್ರಿ ಅನುಷ್ಠಾನ ಮಾಡಿ ಗಾಯತ್ರಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡವರು. ಪ್ರತಿ ವರ್ಷ ಹಿಮಾಲಯಕ್ಕೆ ಹೋಗಿ ನಾಲ್ಕು ನಾಲ್ಕು ತಿಂಗಳಲ್ಲಿ ಗಂಗಾ ನದಿ ದಂಡಿ ಮೇಲೆ ಅವರು ಅನುಷ್ಠಾನವನ್ನು ಮಾಡ್ಕೊಳ್ತಿದ್ರು. ಅದರ ಮುಖಾಂತರ ಇಲ್ಲೆಲ್ಲ ಬಂದು ತಮ್ಮ ತಮ್ಮ ಭಕ್ತರಿಗೆಲ್ಲ ಅದರ ಲಾಭವನ್ನು ಉಣಿಸ್ತಿದ್ರು ಅವರು. ಇವತ್ತು ದೇಶ ವಿದೇಶಗಳಲ್ಲಿ ವಲ್ಲಭ ಚೈತನ್ಯರ ಕೋಟ್ಯಾಂತರ ಭಕ್ತರಿದ್ದಾರೆ.
ಅದೇ ರೀತಿ ಭಾರತದಲ್ಲಿ, ನಮ್ಮ ದೇಶದಲ್ಲಿ ಗಾಯತ್ರಿ ಮಂತ್ರವನ್ನು ಕೇವಲ ಒಂದು ಮಡಿವಂತಿಕೆ ಮಂತ್ರ ಅಂಥೇಳಿ ಇಟ್ಕೊಂಡ್ಬಿಟ್ಟಿದ್ರು. ಆದ್ರೆ ಅದನ್ನು ಸರ್ವರಿಗೂ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡಿದವರು ಪರಮಪೂಜ್ಯ ವಲ್ಲಭ ಚೈತನ್ಯರು. ಇವತ್ತು ಶಾಸ್ತ್ರದ ಪ್ರಕಾರ ಮಾತಾಡಿದ್ರೆ ಅನೇಕರು ನಮ್ಗೆ ಹೇಳ್ತಾರೆ ಗಾಯತ್ರಿ ಜಪವನ್ನು ಹೆಣ್ಮಕ್ಳು ಮಾಡಬಾರ್ದು, ಸ್ತ್ರೀಯರು ಮಾಡಲೇಬಾರ್ದು ಅಂತೇಳಿ. ಆದರೆ ನಮ್ಮ ಗುರುಗಳು ಯಾರು ಮಾನವರಾಗಿ ಹುಟ್ಟಿರೋ ಅವರೆಲ್ಲರೂ ಗಾಯತ್ರಿ ಜಪವನ್ನು ಮಾಡಬೇಕು ಅಂತ ಹೇಳ್ತಿದ್ರು ಅವರು. ಬರೇ ಇಂಥ ಜಾತಿ ಅಂಥ ಜಾತಿ ಅಂತಲ್ಲ. ಹೀಗಾಗಿ ಯಾರ್ಯಾರು ಮಾನವರಾಗಿದ್ದೀರಿ, ಅವರು ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ನಿಮ್ಮ ಜಾತಿ ಯಾವುದೇ ಇರಲಿ, ಏನೇ ಇರಲಿ, ಧರ್ಮ ಯಾವುದೇ ಇರಲಿ, ಎಲ್ಲರೂ ಗಾಯತ್ರಿಯನ್ನು ಮಾಡಲಿಕ್ಕೆ ಅರ್ಹರಿದ್ದೀರಿ, ಗಾಯತ್ರಿಯನ್ನು ಮಾಡಿರಿ ಅಂತ. ಯಾಕಂದರೆ ಗಾಯತ್ರಿ ಅಂತಂದ್ರೆ ನಾವು ಗಾಯತ್ರಿ ಜಪ ಮಾಡ್ಬೇಕಾದ್ರೆ ಅಲ್ಲಿ ಯಾವುದೇ ದೇವರ ಹೆಸರು ಬರುವುದಿಲ್ಲ. ಒಂದು ದೇವರನ್ನು ನಾವು ಜಪ ಮಾಡ್ತೀವಿ ಅಂತಿಲ್ಲ, ಅದೊಂದು ನಿಸರ್ಗದ ಜಪ ಇರ್ತದೆ. ಅಲ್ಲಿ ನಾವು ಕೇಳೋದೇನು ದೇವರಿಗೆ ಅಂತಂದ್ರೆ, ನನಗೆ ಬುದ್ಧಿಯನ್ನು ಪ್ರಚೋದನೆಗೊಳಿಸು, ಒಳ್ಳೆಯ ದಿಕ್ಕಿನ ಹತ್ರ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿ ನಾವು ಅಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಹೀಗಾಗಿ ಯಾರಿಗೆ ಬೇಡ ಒಳ್ಳೆಯ ಬುದ್ಧಿ, ಯಾರಿಗೆ ಬೇಡ, ಅದಕ್ಕೆಲ್ಲರೂ ತಾವು ಪ್ರಾರ್ಥನೆಯನ್ನು ಮಾಡಿರಿ ಅಂತ ನಮ್ಮ ಗುರುಗಳು ಹೇಳ್ತಿದ್ರು. ಎಲ್ಲರಿಗೂ ಪ್ರಚೋದನೆ ಆಗ್ಬೇಕು, ಒಳ್ಳೆಯ ಪ್ರಚೋದನೆಗಳು ಬರಬೇಕು, ಒಳ್ಳೆಯ ಚಿಂತನೆಗಳು ಬರಬೇಕು. ಅದರ ಮುಖಾಂತರ ಆ ಒಳ್ಳೆಯ ಚಿಂತನೆಗಳು ಸಮಾಜಕ್ಕೆ ಹರಿದು ಬಂದಾಗ ಇಡೀ ಸಮಾಜದಲ್ಲಿ ಒಂದು ಒಳ್ಳೆಯ ಚಿಂತನೆಗಳಾಗ್ತವೆ. ಆ ಸಮಾಜ ಯಾವಾಗ ಗಟ್ಟಿ ಆಗ್ತದ ಆವಾಗ ದೇಶ ಗಟ್ಟಿ ಆಗ್ತದ. ಮತ್ತು ನಮ್ಮ ದೇಶ ವಿಶ್ವಗುರು ಕೇವಲ ಗಾಯತ್ರಿ ಮಂತ್ರದ ಅನುಷ್ಠಾನದಿಂದಲೇ ಆಗ್ತದಂತಕ್ಕಂಥ ಒಂದು ನಂಬಿಕೆಯನ್ನು ನಾವು ಇಟ್ಕೊಂಡವರು. ಸೊ ಈ ರೀತಿ ಅವರು ಹೋದಲ್ಲೆಲ್ಲ ಈ ಗಾಯತ್ರಿ ಜಪವನ್ನು ಪ್ರಸಾರ ಮಾಡ್ತಾ ಹೋದರು. ಮುಂದೆ ಅವರು ಇಡೀ ಭಾರತ ದೇಶದಲ್ಲಿ ಇಪ್ಪತ್ನಾಲ್ಕು ಕಡೆ ಕೋಟಿ ಗಾಯತ್ರಿ ಜಪಯಜ್ಞಗಳನ್ನು ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದರು. ಅದರ ಪ್ರಕಾರ ಪ್ರತಿಯೊಂದು ಊರು ದೇಶದ ವಿವಿಧ ಭಾಗಗಳಲ್ಲಿ ಮುಂಬೈ ಇರ್ಬೋದು, ಪುಣೆ ಇರ್ಬೋದು, ಹೈದರಾಬಾದು, ಉತ್ತರಕಾಶಿ, ಸೂರತ್ ಒಳಗಾಯಿತು, ಆಮೇಲೆ ದ್ವಾರಕಾ ಒಳಗೆ ಮಾಡಿದ್ವಿ ಒಂದು, ಈ ಕಡೆ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಕಾರವಾರ ತನಕ ಎಲ್ಲ ಕಡೆ ಇಪ್ಪತ್ತ್ಮೂರು ಕೋಟಿ ಅಂದರೆ ಆಯಾ ಊರಿಗೆ ಹೋಗಿ ಜನರನ್ನು ಕೂಡಿಸಿ ಅವ್ರ ಕಡೆಯಿಂದ ಒಂದು ಕೋಟಿ ಗಾಯತ್ರಿ ಸಂಕಲ್ಪವನ್ನು ಮಾಡುವುದು, ಅವರೆಲ್ಲ ತಮ್ಮ ತಮ್ಮ ಮನೆಯಲ್ಲಿ ಜಪ ಮಾಡಿ ಆಮೇಲೆ ಅದರ ಒಂದು ದೊಡ್ಡ ಕಾರ್ಯಕ್ರಮ ಅಲ್ಲಿ ನಾವು ಮಾಡ್ತಿದ್ವಿ. ಹೀಗೆ ಐದನೇ ಕೋಟಿ ಗಾಯತ್ರಿ ಯಜ್ಞ ಬಿಜಾಪುರದಲ್ಲಿ ಆಯಿತು ಎರಡು ಸಾವಿರದ ಮೂರರಲ್ಲಿ. ಆ ಎರಡು ಸಾವಿರದ ಮೂರರಲ್ಲಿ ಇಲ್ಲಿ ನಾವು ಒಂದು ಕೋಟಿ ಜಪವನ್ನು ಸಂಕಲ್ಪ ಮಾಡಿ ಕೊನೆಗೆ ವಿಜಾಪುರದ ಎಲ್ಲ ಮಹಾನಗರ ಜನತೆ ಐದು ಕೋಟಿ ಗಾಯತ್ರಿ ಜಪವನ್ನು ಮಾಡಿದರು. ಅದರ ಸಾಂಗತಾ ಕಾರ್ಯಕ್ರಮ ರುಕ್ಮಾಂಗದ ಹೈಸ್ಕೂಲ್ ಮೈದಾನದಲ್ಲಿ ಡಿಸೆಂಬರ್ ಹನ್ನೆರಡು ಹದಿಮೂರು ಎರಡು ಸಾವಿರದ ಮೂರರಲ್ಲಿ ನಡೀತು. ಆ ನಡೆದಂತಹ ಕಾರ್ಯಕ್ರಮವನ್ನು ಅದರ ಅಂಗವಾಗಿ ಕೇವಲ ಅದೊಂದು ಹೋಮ ಮಾಡಿದ್ವಿ, ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ, ಅದನ್ನು ಬಿಟ್ಟು ಬಿಡಬಾರ್ದು ಅಂಥೇಳಿ ಗಾಯತ್ರಿ ಸಮೂಹ ವಿಜಾಪುರ ಅಂತಕ್ಕಂಥ ಒಂದು ಎಲ್ಲೆಲ್ಲಿ ಕೋಟಿ ಯಜ್ಞ ಆಗ್ಯಾವ ಅಲ್ಲೆಲ್ಲ ಈಗ ಈ ರೀತಿ ಗಾಯತ್ರಿ ಸಮೂಹಗಳು ಸ್ಥಾಪನೆ ಆದವು. ಅಂದರೆ ಇಲ್ಲಿರ್ತಕ್ಕಂಥ ಭಕ್ತರೇ ಸೇರಿಕೊಂಡು ಅದನ್ನು ನಡೆಸ್ತಕ್ಕಂಥ ಒಂದು, ನಾವು ಆ ಗಾಯತ್ರಿ ಸಮೂಹದ ಮುಖಾಂತರ ಪ್ರತಿ ತಿಂಗಳು ಮೊದಲನೇ ರವಿವಾರ ಒಬ್ಬ ಭಕ್ತರ ಮನೆಯಲ್ಲಿ ಸೇರ್ತೀವಿ.
ಸರಿಯಾಗಿ ಆರು ನಲವತ್ತೈದಕ್ಕೆ ನಾವೆಲ್ಲ ಸೇರ್ತೀವಿ. ಎಂಟೂವರೆವರೆಗೆ ನಮ್ಮ ಕಾರ್ಯಕ್ರಮ ಆಗ್ತದೆ. ಅಲ್ಲೇ ಒಂದು ತಾಸು ನಾವು ಗಾಯತ್ರಿ ಜಪವನ್ನು ಶಾಂತ ರೀತಿಯಿಂದ ಕೂತ್ಕೊಂಡು ಸಾಮೂಹಿಕವಾಗಿ ಮಾಡ್ತೀವಿ. ಅಲ್ಲಿ ನೀ ಬರಬೇಕು, ನೀ ಬರಬಾರ್ದು, ಅವ್ರು ಬರಬೇಕು, ಅವ್ರು ಬರಬಾರ್ದು ಅನ್ನುವಂಥ ಯಾವ ನಿಯಮಗಳು ಇಲ್ಲ. ಗಾಯತ್ರಿ ಸಮೂಹದಲ್ಲಿ ಎಲ್ಲರೂ ಬಂದು ಅದರಲ್ಲಿ ಸೇರಿ ತಮ್ಮ ಉದ್ಧಾರಕ್ಕಾಗಿ ಗಾಯತ್ರಿ ಜಪವನ್ನು ಮಾಡಬೇಕು ಅನ್ನೋ ಅಷ್ಟೇ ನಮ್ಮದು ಕಳಕಳಿ. ಇಪ್ಪತ್ನಾಲ್ಕು ವರ್ಷಗಳು ನಾವೀಗ ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಆತ ನಮ್ಮ ಗಾಯತ್ರಿ ಸಮೂಹ. ಪ್ರಾಯಶಃ ತಾವು ಎಲ್ಲೂ ಕೇಳಿರ್ಲಿಕ್ಕಿಲ್ಲ. ಇದು ಒಂದು ಸಂಸ್ಥೆಯನ್ನು ನಾವು ನಡೆಸ್ಕೊಂಡು ಹೊಂಟಿದ್ದೀವಿ. ಆದರೆ ಏಕೈಕ ಸಂಸ್ಥೆ ಯಾವ ಸಂಸ್ಥೆಗೆ ಬ್ಯಾಂಕ್ ಅಕೌಂಟ್ ಇರಲಾರ್ದು. ನಮ್ಮಲ್ಲಿ ದುಡ್ಡಿನ ವ್ಯವಹಾರವೇ ಇಲ್ಲ. ನಾವು ಏನಿದ್ರೂ ನಮ್ಮ ಡೆಪಾಸಿಟ್ ಆಗೋದು ಗಾಯತ್ರಿ ಜಪದ್ದು. ನಮ್ಮ ಬ್ಯಾಂಕೇ ಗಾಯತ್ರಿ ಬ್ಯಾಂಕು, ನಾವು ಡೆಪಾಸಿಟ್ ಮಾಡೋದೇ ಗಾಯತ್ರಿ ಜಪ. ಹೀಗಾಗಿ ನಾವು ಯಾರ ಹತ್ರನೂ ದುಡ್ಡನ್ನು ಇಸ್ಕೊಳ್ಳೋದಿಲ್ಲ. ನಮ್ಮ ಸಂಸ್ಥೆಯಲ್ಲಿಯೂ ದುಡ್ಡಿನ ವ್ಯವಹಾರ ಇಲ್ಲ. ಕಾರ್ಯಕ್ರಮ ಮಾಡೋದಾದರೆ ಬೆಳಿಗ್ಗೆ ಎಲ್ಲರೂ ದುಡ್ಡು ಕೊಡ್ತಾರೆ, ಕಾರ್ಯಕ್ರಮ ಮಾಡ್ತೀವಿ, ಸಂಜೆ ನಮ್ಮ ನಮ್ಮ ಮನೆಗೆ ಹೋಗ್ಬಿಡ್ತೀವಿ. ಖರ್ಚಾಗಿ ಹೆಚ್ಚಿಗೆ ಬಂದರೆ ಮತ್ತೆ ನಾವೆಲ್ಲ ಹಾಕ್ತೀವಿ, ಉಳಿದ್ರೆ ಅದನ್ನು ಗಾಯತ್ರಿ ತಪೋಭೂಮಿಗೆ ಕೊಟ್ಬಿಡ್ತೀವಿ. ಈ ಥರದ ಒಂದು ವ್ಯವಸ್ಥೆಯಲ್ಲಿ ನಾವು ಆ ಗಾಯತ್ರಿ ಜಪವನ್ನು ಮಾಡ್ಕೊಂಡು ಹೊರಟಿದ್ದೇವೆ. ಮತ್ತು ಯಾರ ಮನೆಯಲ್ಲಿ ನಾವು ಗಾಯತ್ರಿ ಜಪವನ್ನು ಮಾಡ್ತೀವಿ ಅವ್ರಿಗೂ ಕೂಡ ಹೊರೆ ಆಗಬಾರ್ದು ಆ ಕಾರ್ಯಕ್ರಮ ಅಂಥೇಳಿ ಕೇವಲ ಒಂದು ಕಪ್ ಚಹಾದೊಂದಿಗೆ ನಾವು ಆ ಕಾರ್ಯಕ್ರಮ ಮುಗಿಸ್ತೀವಿ. ಇವತ್ತಿಗೂ ಅದನ್ನು ನಾವು ಯಾರೇ ಕೇಳಿದರೂ ನಾವು ನೇರವಾಗಿ ಹೇಳ್ತೀವಿ, ಒಂದು ಕಪ್ ಚಹಾದ ಹೊರತು ತಾವು ಏನೂ ಕೊಡಬಾರ್ದು ನಮಗೆ ಅಂಥೇಳಿ. ಸೊ ಹೀಗಾಗಿ ಎಂಥ ಕನಿಷ್ಠ ಇನ್ಕಮ್ ಇದ್ದಂಥವರ ಮನೆಯಲ್ಲಿಯೂ ಕೂಡ ನಮ್ಮದು ಕ ಇಪ್ಪತ್ತ್ಮೂರು ವರ್ಷದಿಂದ ಜಪ ಆಗ್ಲಿಕ್ಕತ್ತಾವ. ಐವತ್ತರವತ್ತು ಜನ ಹೋಗ್ತೀವಿ ನಾವು. ಮತ್ತು ನಾವು ಯಾರೂ ಪ್ರೊಫೆಷ್ನಲ್ಸ್ ಅಲ್ಲ. ಏ ಇಲ್ರಿ ನಮ್ಮ ಮನ್ಯಾಗ ಬಂದು ಜಪ ಮಾಡಿರಿ ಅಂದ್ರೆ ನಾವು ಹೋಗೋದಿಲ್ಲ. ನೀವು ಅದರಲ್ಲಿ ಭಾಗವಹಿಸಬೇಕು. ಮೂರ್ನಾಲ್ಕು ತಿಂಗಳು ನೀವು ಬಂದ ಮೇಲೆ ಅವ್ರ ಒಬ್ಬರ ಮನೆಯಲ್ಲಿ ಅವ್ರಿಗೊಂದು ಎಲಿಜಿಬಿಲಿಟಿ ಬರ್ತದೆ. ಸೊ ಆ ರೀತಿ ಒಂದು ಇದನ್ನು ನಾವು ನಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಈಗ ಈ ರಜತ ಮಹೋತ್ಸವದಲ್ಲಿ ಹದಿನೈದು, ಹದಿನಾರು, ಹದಿನೇಳು ಮೂರು ದಿವಸ ಆ್ಯಕ್ಚ ನಮ್ಮ ಆಮಂತ್ರಣ ಪತ್ರಿಕೆ ಪ್ರಕಾರ ಹದಿನಾಲ್ಕನೇ ತಾರೀಕು ಶೃಂಗೇರಿ ಗುರುಗಳಲ್ಲಿ ಆಗಮಿಸಬೇಕಾಗಿತ್ತು. ಆದರೆ ಯಾವುದೋ ಒಂದು ಅನಿವಾರ್ಯ ಕಾರಣಗಳಿಂದಾಗಿ ಅವ್ರ ಕಾರ್ಯಕ್ರಮ ಒಂದು ದಿವಸ ಪೋಸ್ಟ್ಪೋನ್ ಆಗ್ಯದ. ಹದಿನೈದಕ್ಕೆ ಬರ್ತಾ ಇದ್ದಾರೆ ಅವರು. ಹದಿನೈದರಿಂದ ಮೂರು ದಿವಸ ಅಲ್ಲೇ ಆ ಕಾರ್ಯಕ್ರಮಗಳು ಅವರ ಅವರ ಸನ್ನಿಧಿಯಲ್ಲಿ ಆಗ್ತದೆ. ಇನ್ನು ನಮ್ಮ ತಪೋಭೂಮಿಯ ಬಗ್ಗೆ ಹೇಳಬೇಕು ಅಂತಂದರೆ, ತಪೋಭೂಮಿಯಲ್ಲಿ ವಿಶೇಷವಾಗಿ ಇವತ್ತು ಬಂದಂಥ ಭಕ್ತರಿಗೆ ಇಳ್ಕೊಳ್ಳಿಕ್ಕೆ ಒಂದು ಮೂವತ್ತು ಸುಸಜ್ಜಿತ ರೂಮ್ಗಳನ್ನು ನಾವು ಕಟ್ಟಿದ್ದೀವಿ. ಕೊಠಡಿಗಳವಲ್ಲಿ ಯಾರೇ ಬಂದರೂ ಅವ್ರಿಗೆ ಅಲ್ಲೇ ವ್ಯವಸ್ಥೆ ಇರ್ತದೆ ಇಳ್ ಇಳ್ಕೊಳ್ಳಿಕ್ಕೆ ಅದು ಅಂತೇಳಿ. ಒಬ್ಬರೇ ಬಂದರೆ ನಾವು ರೂಮ್ ಕೊಡೋದಿಲ್ಲ, ಕುಟುಂಬ ಸಹಿತ ಬಂದರೆ ರೂಮ್ ಕೊಡ್ತೀವಿ, ಒಬ್ಬರೇ ಬಂದರೆ ಹಾಲ್ನಲ್ಲಿ ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಇನ್ನು ನಮ್ಮಲ್ಲಿ ಗೋಶಾಲೆ ಅದ, ಒಂದು ಐವತ್ತರವತ್ತು ಆಕಳವ, ಆ ಗೋಶಾಲೆಯನ್ನು ಚೆನ್ನಾಗಿ ನಡ್ಸ್ಕೊಂಡು ಹೊರಟಿದ್ದೀವಿ ನಾವು. ಒಂದು ಸಣ್ಣ ಆಸ್ಪತ್ರೆ ಅದ. ನಮ್ಮ ತ ತಪೋಭೂಮಿಯ ಸುತ್ತಮುತ್ತಲಿನ ಸುಮಾರು ಇಪ್ಪತ್ತು ಹಳ್ಳಿಗಳ ರೋಗಿಗಳಿಗೆ ನಮ್ಮ ಆಸ್ಪತ್ರೆ ಉಪಯೋಗ ಆಗಿದೆ. ನಾವಲ್ಲಿ ಉಚಿತವಾಗಿ ಔಷಧಿಗಳನ್ನು ಕೂಡ ಅವ್ರಿಗೆ ಕೊಡ್ತೀವಿ. ಇನ್ನು ಅವ್ರಿಗೆ ದೊಡ್ಡ ಆಸ್ಪತ್ರೆ ಕಳಿಸ್ಬೇಕು ಅಂದ್ರೆ ತಪೋಭೂಮಿಯಿಂದ ಒಂದು ಪತ್ರವನ್ನು ಕೊಟ್ಟು ಹುಬ್ಬಳ್ಳಿಯ ವೈದ್ಯರ ಹತ್ರ ನಾವು ಕಳಿಸ್ತೀವಿ ಅವ್ರನ್ನ. ಅಲ್ಲಿ ಅವ್ರ ಕನ್ಸೆಷನ್ ಮೇಲೆ ಎಲ್ಲ ಅಲ್ಲಿ ಟ್ರೀಟ್ಮೆಂಟ್ ಆಗ್ತದೆ. ಇನ್ನು ಬಂದಂಥ ಭಕ್ತರಿಗೆ ಗಾಯತ್ರಿ ತಪೋಭೂಮಿಯಲ್ಲಿ ನಿತ್ಯ ದಾಸೋಹ ಇರ್ತದೆ, ಅಂದ್ರೆ ಅನ್ನ ಸಂತರ್ಪಣೆ ಇರ್ತದೆ. ಪ್ರತಿನಿತ್ಯ ಒಂದು ಐದು ನೂರು ಜನ ಅಲ್ಲಿ ಊಟ ಮಾಡ್ತಾರೆ. ಬೆಳಿಗ್ಗೆ ನಾಲ್ಕೂವರೆಗೆ ಅಲ್ಲಿ ಪೂಜೆ ಪ್ರಾರಂಭ ಆಗ್ತದೆ. ಆಮೇಲೆ ಆರೂವರೆಗೆ ಕಾಕಡಾರತಿ ಆಗ್ತದೆ. ಕಾಕಡಾರತಿ ಆದ ನಂತರ ಬಂದಂಥ ಎಲ್ಲ ಭಕ್ತರಿಗೆ ಚಹಾದ ವ್ಯವಸ್ಥೆ ಇರ್ತದೆ. ಎಂಟು ಗಂಟೆಯಿಂದ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಇರ್ತದೆ. ಹನ್ನೆರಡುವರೆಗೆ ನೈವೇದ್ಯ ಆರತಿ ಆದ ತಕ್ಷಣ ಬಂದಂಥ ಎಲ್ಲ ಭಕ್ತರಿಗೆ ಊಟದ ವ್ಯವಸ್ಥೆ ಇರ್ತದೆ. ಆಮೇಲೆ ಒಂದು ಗಂಟೆಗೆ ನಮ್ಮ ಮಂದಿರ ಬಂದಾಗ್ತದೆ. ಮಧ್ಯಾಹ್ನ ನಾಲ್ಕಕ್ಕೆ ನಾವು ಮತ್ತೆ ತೆಗಿತೀವಿ ಗುಡಿ. ಸಂಜೆ ಮುಂದೆ ಮತ್ತೆ ಬಂದವ್ರಿಗೆಲ್ಲ ಚಹಾ ಮತ್ತು ರಾತ್ರಿ ಊಟದ ವ್ಯವಸ್ಥೆ ಇರ್ತದೆ. ಈ ರೀತಿ ಅಲ್ಲಿ ನಡ್ಕೊಂಡು ಬಂದದ. ಆದಿತ್ಯವಾರ ವಿಶೇಷವಾಗಿ ಸುಮಾರು ಒಂದು ಎರಡು ಸಾವಿರ ಜನರ ಹತ್ರ ಹತ್ರ ಅಲ್ಲೇ ಊಟ ಆಗ್ತದೆ, ಅನ್ನ ಸಂತರ್ಪಣೆ ಆಗ್ತದೆ ಅಷ್ಟು ಜನಕ್ಕೆ. ಈಗ ಅಲ್ಲಿ ನಮ್ದು ಇನ್ನೊಂದು ವಿಶೇಷ ಹೇಳಬೇಕು ಅಂದ್ರೆ, ಈ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ನೀವು ಎಲ್ಲೇ ನೋಡಿದ್ರೂ ಕರ್ಮಭೂಮಿ ಅಂತಿದೆ. ಅಂದ್ರೆ ಮೃತರಾದ ನಂತರ ಮಾಡಬೇಕಾದಂಥ ಕಾರ್ಯಗಳು ಅದು ಕರ್ಮಭೂಮಿ ಅಂತ ವಿಶೇಷವಾಗಿ ಅಲ್ಲಿ ಮಾಡಿದ್ದು. ಉತ್ತರ ಕರ್ನಾಟಕದ ನೀವು ಯಾವುದೇ ಭಾಗಕ್ಕೆ ಹೋದ್ರೂ ನಾವು ಮಾಡಿಸ್ತಕ್ಕಂಥ ಒಂದು ದರದಲ್ಲಿ ಯಾರೂ ಮಾಡಿಸೋದಿಲ್ಲ. ಮತ್ತು ಇನ್ನು ನನ್ನ ಕಡೆ ದುಡ್ಡಿಲ್ಲ, ಆದ್ರೆ ಕರ್ಮ ಮಾಡಬೇಕಾಯ್ತು ಅಂತ ಬಂದರೆ ಅವರಿಗೆ ನಾವು ಪುಕ್ಕಟೆಯಾಗಿ ಮಾಡಿ ಕಳಿಸ್ತೀವಿ. ನಮ್ಮಲ್ಲೇ ಎಲ್ಲ ಸಾಮಾನುಗಳನ್ನು ಉಪಯೋಗಿಸಿಕೊಂಡು ಅವ್ರಿಗೆ ನಾವು ಮಾಡಿ ಕಳಿಸ್ತೀವಿ. ಯಾಕೆ ಇದನ್ನು ಮಾಡ್ತೀವಿ ಅಂತಂದ್ರೆ, ಯಾರಿಗಲ್ಲಿ ಎಲ್ಲ ಕರ್ಮಗಳನ್ನು ಮಾಡಿದ್ದು ನಾವು ಸವಿಸ್ತಾರವಾಗಿ ಮಾಡಿಸಿದ್ದು ನೋಡಿ ಸಂತೋಷ ಆಗಿದ್ದು ಅವ್ರು ನಮ್ಗೆ ಹೆಚ್ಚು ಕೊಟ್ಟು ಹೋಗ್ತಾರೆ. ಇನ್ನು ಯಾರ ಕಡೆ ಇಲ್ಲ ಅದರಲ್ಲಿ ನಾವು ಅವ್ರಿಗೆ ಫ್ರೀ ಮಾಡಿಸ್ತೀವಿ. ಸೊ ಯಾರೂ ಕರ್ಮ ಮಾಡದೇ ಇರಬಾರ್ದು ಅನ್ನತಕ್ಕಂಥದ್ದು ನಮ್ಮ ಗುರುಗಳ ಒಂದು ಅಪೇಕ್ಷೆಯಾಗಿತ್ತು. ಅದರ ಮುಖಾಂತರ ಆ ಕರ್ಮಭೂಮಿಯನ್ನು ಇವತ್ತು ಸುಸಜ್ಜಿತವಾದಂಥ ಒಂದು ಕರ್ಮಭೂಮಿಯಲ್ಲಿ ಆಗ್ಯದ. ಅಲ್ಲಿ ಬಂದಂಥವ್ರು ಇಳ್ಕೊಳ್ಳಿಕ್ಕೆ ಅಲ್ಲೇ ವಿಶ್ ವಿಶೇಷವಾದಂಥ ಬೇರೆ ರೂಮ್ಸ್ಗಳವು, ಕೊಠಡಿಗಳನ್ನು ಅಲ್ಲಿ ಮಾಡಿದ್ದೀವಿ, ಎಲ್ಲ ಮಾಡ್ತಾರೆ.